ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅತ್ಯಂತ ತಮಾಷೆಯ ವಿಚಾರವನ್ನು ಇವತ್ತು ನಿಮ್ಗೆ ಹೇಳ್ತೀನಿ. ಯಾವ ದೇಶದ ಸೈನ್ಯ ಯುದ್ಧವನ್ನು ಸೋತಿದೆಯೋ ಅದರ ಮುಖ್ಯಸ್ಥನಿಗೆ ಬಡ್ತಿಯನ್ನು ಕೊಡಲಾಗ್ತಾ ಇದೆ. ಎಂಥ ವಿಚಿತ್ರ ನೋಡಿ. ಆರ್ಮಿ ಜನರಲ್ ಆಗಿರುವಂಥ ಪಾಕಿಸ್ತಾನದ ಜನರಲ್ ಆಸಿಮ್ ಮುನೀರ್ಗೆ ಫೀಲ್ಡ್ ಮಾರ್ಷಲ್ ಪಟ್ಟವನ್ನು ಕೊಟ್ಟಿದ್ದಾರೆ ಶಹಬಾಜ್ ಶರೀಫ್. ಇಷ್ಟು ದಿವಸ ಕೇವಲ ಈತ ಜನರಲ್ ಆಸಿಮ್ ಮುನೀರ್ ಆಗಿದ್ದ, ಇನ್ನು ಮುಂದೆ ಈತ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಅನ್ಸ್ಕೊತಾನೆ. ಇಷ್ಟು ದಿವಸ 4 ಪದಕಗಳನ್ನು ಪಡೆದಿದ್ದ, ಈಗ 5 5 ಸ್ಟಾರ್ ರೇಟಿಂಗಿಗೆ ಹೋಗಿದ್ದಾನೆ. ನೋಡಿ ಎಂಥ ವಿಚಿತ್ರ, ಎಂಥ ವಿಪರ್ಯಾಸ, ಎಂಥ ವಿರೋಧಾಭಾಸ. ಭಾರತದಲ್ಲಿ ನಿರಂತರವಾಗಿ ನಮ್ಮಲ್ಲಿ ಯುದ್ಧವನ್ನು ಗೆದ್ದಂಥ ಪರಮವೀರ ಸೇನಾಧಿಕಾರಿಗಳಿದ್ರು. ಅವರು ಯಾರಿಗೂ ಸರ್ವಿಸ್ನಲ್ಲಿದ್ದಾಗ ಅವ್ರಿಗೆ ಈ ರೀತಿಯಾದಂಥ ಪದವಿಯನ್ನು ಕೊಡಲಿಲ್ಲ. ಇದನ್ನು ಶುರು ಮಾಡಿದ್ದು ಬ್ರಿಟಿಷರು. ಫೀಲ್ಡ್ ಮಾರ್ಷಲ್ ಪಟ್ಟ ಅನ್ನೋದು ಬಂದದ್ದು ಬ್ರಿಟಿಷರಿಂದ. ಮುಂದೆ ನಿವೃತ್ತಿ ಆದಮೇಲೆ ಭಾರತದಲ್ಲಿ ನಮ್ಮ ಮಾಣೆಕ್ ಶಾ ಅವರಿಗೆ ಫೀಲ್ಡ್ ಮಾರ್ಷಲ್ ಮಾಣೆಕ್ ಶಾ ಅಂತ ಕೊಡಲಾಯಿತು. ಜನರಲ್ ಕಾರ್ಯಪ್ಪ ಅವರಿಗೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅಂತ ಕೊಡಲಾಯಿತು. ಏನಿದ್ರ ವಿಶೇಷ? ವಿಶೇಷ ಏನಪ್ಪ ಅಂತಂದರೆ, ಈ ಫೀಲ್ಡ್ ಮಾರ್ಷಲ್ ಆದವರು ಖಾಯಂ ಆಗಿ ಅವರು ಸೇನಾಧಿಕಾರಿಯವರು. ಅವರು ಯಾವುದೇ ಸಮಾರಂಭದಲ್ಲಿ, ಯಾವುದೇ ಯುದ್ಧದ ಸಂದರ್ಭದಲ್ಲಿ, ಯಾವುದೇ ಆಫೀಸ್ಗೆ ತಮ್ಮ ಯೂನಿಫಾರ್ಮನ್ನು ಹಾಕ್ಕೊಂಡು ಹೋಗಬಹುದು. ಅವರಿಗೆ ನಿವೃತ್ತಿ ಅನ್ನೋದಿರಲ್ಲ, ಆಜೀವ ಪರ್ಯಂತ ಸೇನಾಧಿಕಾರಿ. ಜೊತೆಗೆ ಬೇರೆಯವ್ರ ಹಾಗೆ ಹೀಗೆ ಅವರು ಸೆಲ್ಯೂಟನ್ನು ಪಡೆಯಲ್ಲ, ಬ್ಯಾಟನ್ನಿಂದ ಅವ್ರಿಗೆ ಸೆಲ್ಯೂಟನ್ನು ಸ್ಟಿಕ್ನಿಂದ ಸೆಲ್ಯೂಟನ್ನು ಕೊಡಲಾಗತ್ತೆ ಅವರಿಗೆ. ಆಸಿಮ್ ಮುನೀರ್ ಯಾಕೆ ಇಂಥ ದೊಡ್ಡ ದೌಲತ್ತು? ಯಾಕೆ ಅಂದರೆ ಜಾಗತಿಕ ಮಟ್ಟದಲ್ಲಿ ಈತನ ವರ್ಚಸ್ಸು ಸಂಪೂರ್ಣವಾಗಿ ಕುಸಿದು ಹೋಗಿದೆ, ಒಂದನೇದ್ದು. ಎರಡನೇದ್ದು, ಇವರ ಸೇನೆಯಲ್ಲಿಯೇ ಈತನ ವಿರುದ್ಧ ದಂಗೆ ಮಾಡುವಂಥ ಮನಸ್ಥಿತಿಯಲ್ಲಿ ಬಹಳಷ್ಟು ಜನ ಇದ್ದಾರೆ. ತನ್ನ ಕುರ್ಚಿಯನ್ನು ತಾನು ಬಲಪಡಿಸಿಕೊಳ್ಳಬೇಕು ಮತ್ತು ತಾನು ಸೋತಿಲ್ಲ ಅನ್ನುವಂಥ ಭ್ರಮೆಗೆ ದೇಶವನ್ನು ಕೊಂಡೊಯ್ಯಬೇಕು. ಆ ಕಾರಣಕ್ಕಾಗಿ ಈ ರೀತಿಯಾದಂಥ ಒಂದು ಪಟ್ಟವನ್ನು ತನಗೆ ತಾನೇ ತೆಗೆದುಕೊಂಡಿದ್ದಾನೆ ಅಥವಾ ಶಹಬಾಜ್ ಶರೀಫ್ ಅವರಿಂದ ಕೊಡಿಸಿಕೊಂಡಿದ್ದಾನೆ. ನೋಡಿ, ಇವನ ಟೆನ್ಯೂರ್ನಲ್ಲಿಯೇ ಈ ಬಾರಿಯ ಯುದ್ಧದ ಸಂದರ್ಭದಲ್ಲಿ 11 ಏರ್ ಬೇಸ್ಗಳನ್ನು ನಾಶ ಮಾಡಲಾಯಿತು, 9 ಟೆರರ್ ಕ್ಯಾಂಪನ್ನು ನೆಲಸಮ ಮಾಡಲಾಯಿತು, 70ಕ್ಕೂ ಹೆಚ್ಚು ಸೈನಿಕರನ್ನು ಹತಗೊಳಿಸಲಾಯಿತು, ಆಮೇಲೆ 5 ರಿಂದ 7 ಜೆಟ್ಗಳನ್ನು ಪತನಗೊಳಿಸಲಾಯಿತು, ಸುಮಾರು 700 ಡ್ರೋನ್ಗಳನ್ನು ನಾಶ ಮಾಡಲಾಯಿತು. ಇಂಥದೊಂದು ಹತಾಶ ಸ್ಥಿತಿಯಲ್ಲಿರುವಂಥ ಸೈನ್ಯ ತನ್ನ ಜನರಲ್ಗೆ ಈ ರೀತಿಯ ಪಟ್ಟವನ್ನು ಕೊಡುತ್ತೆ. ಅದಕ್ಕೆ ವ್ಯತಿರಿಕ್ತವಾಗಿ ನಮ್ಮಲ್ಲಿ ನೋಡಿ, ನಮ್ಮಲ್ಲಿ ಗೆಲುವನ್ನು ಸಂಪಾದಿಸಿದಂಥ ಜನರಲ್ಗಳು, ನಮ್ಮ ಸೇನಾಧಿಕಾರಿಗಳು ಒಬ್ಬರೇ ಒಬ್ಬರು ಹೊರಗಡೆ ಬಂದು ಯಾವುದೇ ಸ್ಟೇಟ್ಮೆಂಟ್ ಕೊಡೋದಿಲ್ಲ, ಅಫಿಷಿಯಲ್ ಪತ್ರಿಕಾಗೋಷ್ಠಿಯನ್ನು ಬಿಟ್ಟರೆ. ಜೊತೆಗೆ ತಾವು ಮಾಡಿದ ಕೆಲಸವನ್ನು ಸಾಕ್ಷ್ಯಾಧಾರ ಸಹಿತ ತೋರಿಸ್ತಾರೆ. ಮತ್ತು ನಾವು ಇನ್ನೂ ಸನ್ನದ್ಧರಾಗಿದ್ದೇವೆ, ಸಂಪೂರ್ಣವಾಗಿ ಅವ್ರನ್ನ ಮುಗಿಸ್ತೇವೆ ಅನ್ನುವಂಥ ಮನಸ್ಥಿತಿಯಲ್ಲಿರ್ತಾರೆ. ಆದರೆ ನಮ್ಮಲ್ಲಿ ರಾಜಕಾರಣಿಗಳು ಇವರು ಕೆಲಸನೇ ಮಾಡಿಲ್ಲ, ಇವರು ಹೋಗಿ ಗಿಡಕ್ಕೆ ಮರಕ್ಕೆ ಗುಂಡು ಹೊಡೆದು ಬಂದಿದ್ದಾರೆ, ಇವರು ಯಾವುದೇ ಡ್ರೋನ್ಗಳನ್ನು ಉಳಿಸೇ ಇಲ್ಲ, ಉಗ್ರರನ್ನು ಹೊಡೆದೇ ಇಲ್ಲ, ಉಗ್ರರು ಎಷ್ಟು ಜನ ಹೊಡೆದಿದ್ದಾರೋ ಅದಕ್ಕಿಂತ ಜಾಸ್ತಿ ಜನ ಓಡಿ ಹೋಗಿದ್ದಾರೆ, ಯಾವುದೇ ಮರ್ಕಜ್ಗಳನ್ನು ಕೆಡವೇ ಇಲ್ಲ, ಯಾವುದೋ ಬಿಲ್ಡಿಂಗ್ ಕೆಡವಿ ಬಂದಿದ್ದಾರೆ, ಇದ್ದಕ್ಕಿದ್ದ ಅರ್ಧಕ್ಕೆ ಇವರು ಯುದ್ಧವನ್ನು ನಿಲ್ಲಿಸಿದ್ದಾರೆ. ಈ ರೀತಿಯಾಗಿ ಮಲ್ಲಿಕಾರ್ಜುನ ಮುತ್ಯ, ರಾಹುಲ್ ಗಾಂಧಿ ಮುಂತಾದವರು ಮಾತಾಡ್ತಾರೆ. ಏನು ಹೇಳ್ತೀರಿ ನೋಡಿ. ಪಾಕಿಸ್ತಾನ ಇದು ಗ್ರೇಟ್ ಆ ವಿಷಯಕ್ಕೆ ಅಂತ ಹೇಳೋದಿಲ್ಲ. ಪಾಕಿಸ್ತಾನದಲ್ಲಿ ತನ್ನ ಸೈನ್ಯ ಹೇಗೆ ತನ್ನ ವರ್ಚಸ್ಸನ್ನು ಕಾಪಾಡಿಕೊಳ್ಳತ್ತೆ ಅನ್ನೋದನ್ನಕ್ಕೋಸ್ಕರ ಈ ಮಾತು ಹೇಳಿದೆ. ನೋಡಿ, ಅಲ್ಲಿ ನಡೆದಿರುವಂಥ ವಿದ್ಯಮಾನಗಳನ್ನು ಹೇಳ್ತೀನಿ. ಮೊದಲನೇದಾಗಿ ಇವನೇನಿದಾನಲ್ಲ, ಇವನು 2022ರಲ್ಲಿ ಈತ ರಿಟೈರ್ ಆಗಬೇಕಾಗಿದ್ದಂಥ ವ್ಯಕ್ತಿ. ಈತ DG ಇದ್ದ, ISIನಲ್ಲಿ DG, ಯಾರು ಆಸಿಮ್ ಮುನೀರು. ಈತ ಏನು ಮಾಡ್ದ ಅಂತಂದರೆ, ಇವೊಂದು ಬೇಹುಗಾರಿಕೆ ಕೆಲಸ ತಾನೆ. ಇವನು ಅಲ್ಲಿ ಪ್ರಧಾನಮಂತ್ರಿ ಇಮ್ರಾನ್ ಖಾನ್ ಅವರ ಮನೆಯ ಮೇಲೆಯೇ ಈತ ಬೇಹುಗಾರಿಕೆ ಮಾಡ್ಲಿಕ್ಕೆ ಶುರು ಮಾಡ್ಬಿಟ್ಟ. ಆತನಿಗೊಬ್ಬ ಹೆಂಡ್ತಿದ್ದಾಳೆ, ಬುಷ್ರಾ ಬೀಬಿ ಅಂತೇಳಿ ಆಕೆ ಹೆಸರು. ಆಕೆ ಆ ಕಡೆ ಮಕ್ಕಳು ಮರಿ ಇದ್ದು ಹೆಣ್ಮಗಳಿಗೆ ಸುಮಾರು 45-50 ವರ್ಷ ಇರ್ಬೇಕಾಕೆ. ಆಕೆ ನನಗೆ ದೇವರು ಕಿವಿಲಿ ಬಂದು ಹೇಳ್ತಾನೆ ಅಲ್ಲಾಹ್ ಅಂತೇಳಿ ಇವನು ತಲೆ ಕೆಡಿಸ್ತಾಳೆ ಇಮ್ರಾನ್ ಖಾನ್ ಅಂದು. ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ಅದು. ನಾನು ಹಿಂದೆ ವಿಡಿಯೋ ಮಾಡಿದ್ದೇನೆ ಹಿಂದೆ, ಇಮ್ರಾನ್ ಖಾನ್ನ ಬುಷ್ರಾ ಬಿಬಿ ಪ್ರಕರಣದ ಕುರಿತಾಗಿ ನಮ್ಮದೊಂದು ವಿಡಿಯೋ ಇದೆ. ನೀವು ಹಳೆಯ ಫೈಲ್ ತೆಗೆದ್ರೆ ನಿಮ್ಗೆ ಸಿಗತ್ತೆ, ನಮ್ಮ ಯೂಟ್ಯೂಬ್ ಲಿಸ್ಟ್ ಚೆಕ್ ಮಾಡಿದ್ರೆ ಸಿಗತ್ತೆ. ಆಕೆ ಏನು ತಲೆ ಕೆಡಿಸ್ತಾಳೆ ಅಂದರೆ, ನೋಡಪ್ಪ ನೀನು ನನಗೆ ಕಿವಿನಲ್ಲಿ ಬಂದು ಅಲ್ಲಾಹ್ ಹೇಳ್ತಾ ಇದ್ದಾನೆ, ನೀನೇನಾದರೂ ನನ್ನ ಮದುವೆ ಆದರೆ ಮುಂದೆ ನೀನು ಪ್ರೈಮ್ ಮಿನಿಸ್ಟರ್ ಆಗ್ತೀಯ ಪಾಕಿಸ್ತಾನದಲ್ಲಿ. ಇದು ಹುಚ್ಚುಬಿಲ್ಲಿ ನಂಬತ್ತೆ. ಕಾಕತಾಳಿವೋ ಏನೋ ಹಾಗೆ ಹೇಳಿದ 8 ತಿಂಗಳಿಗೆ ಈತ ಪ್ರೈಮ್ ಮಿನಿಸ್ಟರ್ ಆಗಿಬಿಡ್ತಾನೆ ಇಮ್ರಾನ್ ಖಾನ್. ಅದಾದ ಮೇಲೆ ಬುಷ್ರಾ ಬಿಬಿನ ದೇವ್ರ ಥರ ನೋಡ್ಲಿಕ್ಕೆ ಶುರು ಮಾಡ್ಬಿಡ್ತಾನೆ. ಈ ಆಸಿಮ್ ಮುನೀರ್ದಲ್ಲ, ಈ ಆಸಿಮ್ ಮುನೀರ್ ಏನು ಮಾಡ್ತಾನೆ ಅಂತಂದರೆ, ಆ ಬುಷ್ರಾ ಬೀಬಿ ವಿರುದ್ಧವೇ ಚಾಡಿ ಹೇಳುವ ಕೆಲಸವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾನೆ ಇಮ್ರಾನ್ ಖಾನ್ಗೆ. ನೋಡಿ, ನಿನ್ನ ಹೆಂಡತಿ ಲಂಚ ತಗೋತಾಳೆ, ಆಕೆನೇ ಎಲ್ಲ ವ್ಯವಹಾರಗಳನ್ನು ನೋಡ್ಕೋತಾಳೆ, ನಿನಗೆ ಯಾವುದೇ ರೀತಿಯ ಬೆಲೆ ಇಲ್ಲ, ನಿನ್ನ ವಿರುದ್ಧವೇ ಸರ್ಕಾರ ನಡೆಸುವಂಥ ಕೆಲಸವನ್ನು ಆಕೆ ಮಾಡ್ತಾ ಇದ್ದಾಳೆ, ಇತ್ಯಾದಿ ಇತ್ಯಾದಿ ಗಂಡ ಹೆಂಡತಿ ಮಧ್ಯೆ ತಂದಿಡಬಹುದಾದಂಥ ಎಲ್ಲ ಕೆಲಸ ಮಾಡ್ತಾಳೆ. ಇಮ್ರಾನ್ ಖಾನಿಗೆ ಸಿಟ್ಟು ಬಂದ್ಬಿಡುತ್ತೆ. ನನ್ನ ಹೆಂಡತಿಯ ಬಗ್ಗೆಯೇ ಈ ರೀತಿ ಈತ ಚಾಡಿ ಹೇಳಬಲ್ಲನಾದರೆ ಎಂಥ ಡೇಂಜರ್ ಇರ್ಬೇಕು ಇವನು ಅಂತ ಆತನ DG ISI ಹುದ್ದೆಯಿಂದ ಕೆಳಗಿಳಿಸ್ಬಿಡ್ತಾನೆ. ಇಳಿಸಿದ ಅವನಿಗೆ ಅವನು ಹಿಂಬಡ್ತಿ ಮಾಡಿ ಬೇರೆ ಬೇರೆ ಯಾವ್ಯಾವುದೋ ಖಾತೆಗಳಿಗೆ ಹಾಕ್ತಾನೆ. ಇದರಿಂದ ಬೇಸತ್ತು ಬಿಡ್ತಾನೆ. ಬೇಸತ್ತು ಇನ್ನೇನು ನಾನು ವಾಲಂಟಿಯರ್ ರಿಟೈರ್ಮೆಂಟ್ ತಗೋತೀನಿ ಅಥವಾ ರಾಜೀನಾಮೆ ಕೊಡ್ತೀನಿ ಅಂತ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾನೆ. ಅದೇ ಸಂದರ್ಭದಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಯಲ್ಲಿ ಇಮ್ರಾನ್ ಖಾನ್ ಕೆಳಗಿಳಿಬೇಕಾಗತ್ತೆ. ಸೇನೆ ತಗೊಂಡೋಗಿ ಶಹಬಾಜ್ ಶರೀಫ್ನ ಪ್ರಧಾನಮಂತ್ರಿ ಮಾಡಿಬಿಡುತ್ತೆ. ಆವಾಗ ಈತ ಬಂದು ಸೇನಾ ಜನರಲ್ ಆಗಿ ಬಂದು ಕೂತ್ಕೋತಾನೆ. ಆ್ಯಕ್ಚುಲಿ ಒಂದು ಟರ್ಮಿಗೆ 2025ಕ್ಕೆ ಮುಗಿಬೇಕು, 3 ವರ್ಷದ ಅವಧಿ. ಈತ ಶಹಬಾಜ್ ಶರೀಫನ್ನು ಹಿಡಿದು 3 ವರ್ಷದ ಅವಧಿಗೆ ಮುಗಿಯೋದನ್ನು ಎಕ್ಸ್ಟೆನ್ಷನ್ ಮಾಡಿ ಈಗ 2027ರವರೆಗೂ, ಇನ್ನು ಮುಂದೆ ಸೇನಾ ಜನರಲ್ಗಳ ಅವಧಿ 3 ವರ್ಷ ಇದ್ದದ್ದನ್ನು 5 ವರ್ಷಕ್ಕೆ ಹೆಚ್ಚಿಸಲಾಗಿದೆ ಅಂತ ಒಂದು ಸರ್ಕಾರಿ ಆರ್ಡರ್ ಮಾಡಿಸ್ಬಿಡ್ತಾನೆ. ಮಾಡಿಸಿ ತಾನು 2027ರವರೆಗೂ ಇರಬೇಕು ಅಂತ ತೀರ್ಮಾನ ಮಾಡಿ ಮುಂದುವರಿಸ್ತಾನೆ. ಯಾವಾಗ ಮೊನ್ನೆ ಸೋತಿವಿ ಅಂತಾಗತ್ತೋ ಆ ಸಂದರ್ಭದಲ್ಲಿ ತನ್ನ ಮುಖವನ್ನು ಉಳಿಸ್ಕೊಳ್ಳಿಕ್ಕೆ ತನಗೇ ತಾನು ಫೀಲ್ಡ್ ಮಾರ್ಷಲ್ ಪಟ್ಟವನ್ನು ಪಡ್ಕೋತಾನೆ. ಹೇಗೆ ನಮ್ಮ ನೆಹರು ಅವರು ತಮಗೆ ತಾವೇ ಭಾರತ ರತ್ನವನ್ನು ಕೊಟ್ಕೊಂಡಲ್ಲ, ಆ ರೀತಿ ಈತ ಫೀಲ್ಡ್ ಮಾರ್ಷಲ್ ಹುದ್ದೆಯನ್ನು ತಗೊಂಡ್ಬಿಡ್ತಾನೆ. ನೋಡಿ, ಇದೇ ಮನುಷ್ಯ DG ISI ಇದ್ದ ಸಂದರ್ಭದಲ್ಲಿ ಪುಲ್ವಾಮಾದಲ್ಲಿ ಅಟ್ಯಾಕ್ ಮಾಡಿಸಿದ್ದು. ಯಾವುದೇ ಒಂದು ದೇಶದ ವಿರುದ್ಧ ನಿಮ್ಮ ಶತ್ರುತ್ವ ಇದ್ದರೆ ಯುದ್ಧವನ್ನು ಮಾಡಬೇಕು. ಆದರೆ ಇವರು ಉಗ್ರ ದಾಳಿಯನ್ನು ಮಾಡೋದಿದೆಯಲ್ಲ, ಉಗ್ರ ದಾಳಿಯನ್ನು ಇವರು ತಮ್ಮ ಪರಾಕ್ರಮ ಅಂತ ತಿಳ್ಕೊಳ್ಳುವಂಥ ಜನ. ಆಮೇಲೆ ಅಲ್ಲಿಯ ಸೇನಾ ಜನರಲ್ಗಳಿದಾರಲ್ಲ, ಯಾವಾಗಲೂ ಸರ್ಕಾರದ ವಿರುದ್ಧವಾಗಿ ಪಿತೂರಿ ಮಾಡ್ತಾ ಇರ್ತಾರೆ. ಸಂದರ್ಭ ಬಂದಾಗ ಯಾರು ತಮ್ಮನ್ನು ಅಪಾಯಿಂಟ್ ಮಾಡಿದಾರಲ್ಲ ಅವ್ರನ್ನೇ ಕಿತ್ತು ಒಗೆದು ಅವ್ರ ದೇಶ ಬಿಟ್ಟು ಓಡೋ ಹೋಗಿ ಹಂಗೆ ಮಾಡ್ತಾರೆ, ಇಲ್ಲ ಅವ್ರ ಗಲ್ಲು ಶಿಕ್ಷೆ ಕೊಡ್ತಾರೆ, ಇಲ್ದ ಅವ್ರದ್ದು ಹತ್ಯೆ ಆಗತ್ತೆ, ಏನು ಬೇಕಾದ್ರೂ ಆಗತ್ತೆ. ಒಂದು 2-3 ಉದಾಹರಣೆಯನ್ನು ಹೇಳ್ಬಿಡ್ತೇನೆ. ಮೊದಲನೇದಾಗಿ ಸಿಕಂದರ್ ಮಿರ್ಜಾ ಅಂತೇಳಿ ಮೊದಲೇ ರಾಷ್ಟ್ರಪತಿ ಪಾಕಿಸ್ತಾನದಲ್ಲಿ. ಈತ ಅಯೂಬ್ ಖಾನ್ ಎನ್ನುವಂಥ ಒಬ್ಬ ಆರ್ಮಿ ಚೀಫ್ ಜನರಲ್ನ ತರ್ತಾನೆ. ಈ ಅಯೂಬ್ ಖಾನ್ ಏನು ಮಾಡ್ತಾನೆ ಅಂತಂದರೆ, ನಿಧಾನಕ್ಕೆ ತನ್ನ ವರ್ಚಸ್ಸನ್ನು ಬೆಳೆಸ್ತಾ ಹೋಗ್ತಾನೆ, ದೇಶದಲ್ಲಿ ದಂಗೆ ಏಳುವ ಹಾಗೆ ನೋಡ್ಕೋತಾನೆ. ಅವಾಗ ಏನು ಮಾಡ್ತಾನೆ ಈತ ಸಿಕಂದರ್ ಮಿರ್ಜಾ ಅಂದರೆ, ಮಾರ್ಷಲ್ ಹಾಕ್ಲಿಕ್ಕೆ ಈತ ತಯಾರಿ ಮಾಡಿಬಿಡ್ತಾನೆ ಅಯೂಬ್ ಖಾನ್. ಮಾರ್ಷಲ್ ಹಾಕಿದ ತಕ್ಷಣ ಸಿಕಂದರ್ ಮಿರ್ಜಾ ಯಾಕೆ ಬೇಕು ಆ ಸ್ಥಾನದಲ್ಲಿ, ಆತನನ್ನು ಪಲ್ಲಟ ಮಾಡಿ ತಾನು ಹೋಗಿ ಕೂತ್ಕೊತಾನೆ, ದೇಶವನ್ನು ತಾನು ಆಳ್ಲಿಕ್ಕೆ ಶುರು ಮಾಡ್ತಾನೆ. ಇದು ಮೊದಲೇದ್ ನಾ ಹೇಳೋದು. ಅಲ್ಲಿಂದ ಈಚೆಗೆ ಬನ್ನಿ. ಈಚೆಗೆ ಬಂದರೆ ನವಾಜ್ ಶರೀಫ್ ಮುಷರ್ರಫನ್ ಕರ್ಕೊಂಬಂದು ಕೂಡಿಸ್ತಾನೆ. ಈತ ಗುಡ್ಡಗಾಡು ಪ್ರದೇಶದವನು, ಪಂಜಾಬ್ ಪ್ರಾಂತ್ಯದವನಲ್ಲ. ಪಂಜಾಬ್ ಪ್ರಾಂತ್ಯದವರಾದ್ರೆ ನಾವೇ ದೊಡ್ಡವರು ಅಂತ ಹೇಳ್ಕೊಂಡು ಓಡಾಡ್ತಾರೆ ಅವರು. ಈ ಗುಡ್ಡಗಾಡು ಜನಾಂಗದಿಂದ ಬಂದವರಾದರೆ ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ. ನವಾಜ್ ಶರೀಫ್ ಏನು ಮಾಡ್ತಾನೆ, ಮುಷರ್ರಫನ್ ಕರ್ಕೊಂಬಂದು ಕೂಡಿಸ್ತಾನೆ. ಆ ಮುಷರ್ರಫು ನವಾಜ್ ಶರೀಫನ್ನೇ ಕೆಳಗಿಳಿಸಿ ತಾನು ಡಿಕ್ಟೇಟರ್ಶಿಪ್ಪನ್ನು ಶುರು ಮಾಡ್ತಾನೆ. ನವಾಜ್ ಶರೀಫ್ ದೇಶವನ್ನು ಬಿಟ್ಟು ಇಂಗ್ಲೆಂಡಿಗೆ ಓಡೋ ಹಾಗೆ ನೋಡ್ಕೋತಾನೆ. ಇನ್ನು ಅದಕ್ಕಿಂತ ಹಿಂದೆ ಹೋಗಿ ಜಿಯಾ ಉಲ್ ಹಕ್ಕು ಈ ಭುಟ್ಟೋ ಇದ್ದಾನಲ್ಲ, ಈ ಬೆನಜೀರ್ ಭುಟ್ಟೋನ ಅಪ್ಪ ಇದ್ದ ಜುಲ್ಫಿಕರ್ ಅಲಿ ಭುಟ್ಟೋ ಅಂತ. ಜುಲ್ಫಿಕರ್ ಅಲಿ ಭುಟ್ಟೋ ಈ ಜಿಯಾ ಉಲ್ ಹಕ್ ಅಂತ ತರ್ತಾನೆ. ಮುಂದೆ ಆ ಭುಟ್ಟೋ ಗಲ್ಲು ಶಿಕ್ಷೆಗೆ ಏರೋ ಹಾಗೆ ಈತ ನೋಡ್ಕೋತಾನೆ. ಅಂದರೆ ಅಲ್ಲಿಯ ಸೇನಾ ಜನರಲ್ಗಳು ಯಾವಾಗಲೂ ತಮ್ಮ ಪಾರಮ್ಯವನ್ನೇ ಮೆರಿಬೇಕು, ತಾವೇ ದೇಶವನ್ನು ನಡೆಸಬೇಕು, ಇಲ್ಲಿ ಯಾವುದೇ ರಾಜಕಾರಣ ಇರಬಾರ್ದು, ನಾವು ಹೇಳದ ಹಾಗೆ ದೇಶ ಕೇಳಬೇಕು. ಈಗ ಶಹಬಾಜ್ ಶರೀಫ್ ಅದನ್ನೇ ಮಾಡ್ತಾ ಇರೋದು. ಶಹಬಾಜ್ ಶರೀಫ್ ಸೇನಾ ಜನರಲ್ ಏನು ಹೇಳ್ತಾನೋ ಅದರ ಪ್ರಕಾರವೇ ನಡೀತಾನೆ. ಅಷ್ಟೇ ಅಲ್ಲ, ಮೊನ್ನೆ ಯುದ್ಧವನ್ನು ಸೋತ ಸಂದರ್ಭದಲ್ಲಿ ಆಸಿಮ್ ಮುನೀರನ ಬಹದ್ದೂರ್ಕಿಯಿಂದ, ಅಂದ್ರೆ ಆತನ ಶೌರ್ಯದಿಂದಾಗಿ ನಾವು ಯುದ್ಧವನ್ನು ಗೆದ್ದಿದ್ದೇವೆ ಅಂತ ಭಾಷಣವನ್ನು ಮಾಡ್ತಾನೆ. ಜಗತ್ತು ಪಕ್ಕ ಪಕ್ಕ ನಗ್ಲಿಕ್ಕೆ ಶುರು ಮಾಡುತ್ತೆ. ಏಕೆಂದ್ರೆ ಜಗತ್ತಿನ ಎಲ್ಲರಿಗೂ ಗೊತ್ತಿರತ್ತೆ, ಇವರ ಏರ್ ರಾಡಾರ್ನ ಸ್ತಬ್ಧಗೊಳಿಸಿದ್ದಾರೆ, ಇವರ ಅಣು ವಿಕಿರಣ ಸ್ಥಾವರ ಏನಿದೆ ಅದನ್ನು ಧ್ವಂಸಗೊಳಿಸಿದ್ದಾರೆ, 12 ಏರ್ ಬೇಸ್ ಹೊಡೆದಾಕಿದ್ದಾರೆ, ಇವ್ರ ಹತ್ರ ಏನೂ ಇಲ್ಲ, ಬೀದಿಗೆ ಬಂದು ನಿಂತಿದ್ದಾರೆ ಅಂತ ನ್ಯೂಯಾರ್ಕ್ ಟೈಮ್ಸ್ ಬರೆಯುತ್ತೆ. ನ್ಯೂಯಾರ್ಕ್ ಟೈಮ್ಸ್ ಭಾರತದ ವಿರುದ್ಧವಾಗಿರುವಂಥ ಪತ್ರಿಕೆ ಬರೆಯುತ್ತೆ. ಆದರೆ ಈತ ಅಲ್ಲಿಯ ಪ್ರಧಾನಮಂತ್ರಿ ಶಹಬಾಜ್ ಶರೀಫು ಈತನನ್ನು ಹಾಡಿ ಹೊಗಳಿ ಈತನಿಂದ ನಮಗೆ ಗೆಲುವು ಲಭ್ಯ ಆಗಿದೆ ಅಂತ ವಿಜಯೋತ್ಸವವನ್ನು ಆಚರಿಸ್ತಾನೆ. ತನ್ನ ಏರ್ ಬೇಸ್ಗೆ ತಾನು ವಿಮಾನದಿಂದ ಇಳಿದು ಹೋಗ್ಲಿ, ಕುಮರ ಏರ್ಪೋರ್ಟ್ಗೆ ಹೋಗುವಾಗ, ಏರ್ ಬೇಸ್ಗೆ ಹೋಗುವಾಗ ವಿಮಾನದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಜೀಪ್ ತಗೊಂಡು ಆಸಿಮ್ ಮುನೀರು ಆತ ಹೋಗ್ತಾರೆ. ಅಂಥ ದುರ್ಗತಿಯಲ್ಲಿ ಅವರಿದ್ದಾರೆ. ನಮ್ಮಲ್ಲಿ ಗೆಲುವನ್ನು ಸಂಪಾದಿಸಿದ್ದೀವಿ, ಅದನ್ನು ವಿಜೃಂಭಿಸಬೇಕು, ದೇಶದ ಯೋಧರಿಗೆ ನಾವು ನಮಿಸಬೇಕು ಮತ್ತು ಅವ್ರನ್ನ ಹಾಡಿ ಹೊಗಳಬೇಕು. ನಮ್ಮಲ್ಲಿ ಯುದ್ಧವೇ ಆಗಿಲ್ಲ, ಚುಟುಪುಟು ಯುದ್ಧ, ಇದು ಯುದ್ಧನೇ ಅಲ್ಲ. ಸುಮ್ಮನೆ ಭಾರತೀಯ ಜನತಾ ಪಾರ್ಟಿಯವರು ಇದನ್ನು ಹೊಗಳ್ಕೊತಾ ಇದ್ದಾರೆ. ಉಗ್ರರು ಹೊಡೆದಿರೋಕ್ಕಿಂತ ಹೊಡೆದು ಓಡೋಗಿರೋರು ಜಾಸ್ತಿ ಇದ್ದಾರೆ. ಆ ರೀತಿಯಾಗಿ ನಮ್ಮಲ್ಲಿ ಮಾತಾಡ್ತಾರೆ. ಈ ಮಧ್ಯೆ ಪಾಕಿಸ್ತಾನದ ಇನ್ನೊಂದು ಪರಿಸ್ಥಿತಿಯನ್ನು ನಿಮ್ಗೆ ಹೇಳಬೇಕು. ಪಾಕಿಸ್ತಾನದಲ್ಲಿ ಇವತ್ತು ಮೀರಲಿ ಅನ್ನುವಂಥ ಪ್ರದೇಶ, ಮೀರಲಿ ಪ್ರದೇಶದಲ್ಲಿ ಇದ್ದಕ್ಕಿದ್ದಾಗೆ ಪ್ರತಿಭಟನೆ ನಡೀತಾ ಇದೆ. 4 ಜನ ತಂದೆ ತಾಯಿಗಳು ತಮ್ಮ ಮಕ್ಕಳ ಹೆಣಗಳನ್ನು ಹಿಡ್ಕೊಂಡ್ಬಂದಿದ್ದಾರೆ. ನಮಗೆ ನೀವು ರಕ್ಷಣೆಯನ್ನು ಕೊಡದೆ ನಾವು ನಮ್ಮ ಮಕ್ಕಳ ಇದನ್ನು ಅಂತ್ಯ ಸಂಸ್ಕಾರವನ್ನು ಮಾಡೋದಿಲ್ಲ. 4 ಮಕ್ಕಳ ಮೇಲೆ ತೆಹರೀಕೆ ತಾಲಿಬಾನ್ ಪಾಕಿಸ್ತಾನದವ್ರು ಬಂದು ದಾಳಿಯನ್ನು ಮಾಡಿ ಸಾಯಿಸೋಗಿದ್ದಾರೆ. ನಿಮಗೆ ಗೊತ್ತಿರಲಿ, ಇಡೀ ಈ ಪಾಕಿಸ್ತಾನದಿಯಲ್ಲ, ಆ ಪಾಕಿಸ್ತಾನದ ಬಹಳಷ್ಟು ಪ್ರದೇಶಗಳಲ್ಲಿ, ಅದು KPK ಇರಬಹುದು ಅಥವಾ ಬಲ್ಲೋಚ್ ಇರಬಹುದು, ಯಾವುದೇ ಪ್ರಾಂತ್ಯ ಇರಲಿ, ಆ ಪ್ರಾಂತ್ಯದಲ್ಲಿ ಪ್ರತಿ ದಿವಸ ಬೆಳಗ್ಗೆ ಎದ್ರೆ ದಂಗೆ, ಬೆಳಗ್ಗೆ ಎದ್ರೆ ದಾಳಿ, ಜನರು ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೈನಿಕರು ಸಮವಸ್ತ್ರ ಹಾಕ್ಕೊಂಡು ಹೊರಗಡೆ ಕಾನ್ವಾಯ್ನಲ್ಲಿ ಹೋಗುವಂಗಿಲ್ಲ, ಯಾಕಂದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ತಮ್ಮ ಮೇಲೆ ಬಾಂಬ್ ಬೀಳಬಹುದು ಅನ್ನುವಂಥ ಭಯ ಇದೆ. ಈ ಮಧ್ಯೆ ಆ ಕಡೆಯಿಂದ ಅಫ್ಘಾನಿಸ್ತಾನ ಕಡೆಯಿಂದ ಪಾಕಿಸ್ತಾನಕ್ಕೆ ಒತ್ತಡ ಶುರುವಾಗಿದೆ. ಹೇಗೆ ಅಂದರೆ, ಅಲ್ಲಿ ಒಂದು ಕುನಾರ್ ನದಿ ಅಂತ ಇದೆ, ಹಿಂದೂ ಕುಶ್ ಪರ್ವತದಿಂದ ಬರುತ್ತದು. ಆ ಬರೋದು ಬಂದು ಇಲ್ಲಿ ಬಂದ ತಕ್ಷಣ ಇದರಲ್ಲಿ ಸೇರ್ಕೋತದೆ, ಇಲ್ಲಿ ಕಾಬೂಲ್ ನದಿಯಲ್ಲಿ ಸೇರ್ಕೋತದೆ. ಅದು ಜಲಾಲಾಬಾದ್ ಮೂಲಕ ಈ ಪೇಶಾವರಿಗೆ ಬಂದು ಸೇರುತ್ತೆ. ಅಲ್ಲಿಯ ಜನರಿಗೆ ನೀರು ಕುಡಿಲಿಕ್ಕೆ ಮಾಡಲಿಕ್ಕೆ ಈ ಕುನಾರ್ ನದಿಯಿಂದ ಬಂದು ಕಾಬೂಲ್ ನದಿ ಬಂದು ಸೇರುವ ನೀರಿನಿಂದ ಅಲ್ಲಿ ಜನರಿಗೆ ನೀರು ಕೊಡುವಂಥ ಪರಿಸ್ಥಿತಿ ವ್ಯವಸ್ಥೆ ಅಲ್ಲಿದೆ. ಈಗ ಏನು ಹೇಳ್ತಾ ಇದ್ದಾರೆ ಇವರು ಅಂತಂದ್ರೆ ಅಫ್ಘಾನಿಸ್ತಾನಿಗಳು, ನಾವು ಈ ಕುನಾರ್ ನದಿಯನ್ನು ಅಲ್ಲಿಂದ ಹರಿದು ಬರ್ತಾ ಇದೆ, ಹಿಂದೂ ಕುಶ್ ಪರ್ವತದಿಂದ ಹರಿದು ಬರ್ತಾ ಇದೆಯಲ್ಲ, ಅದಕ್ಕೆ ಡ್ಯಾಮನ್ನು ಕಟ್ತೀವಿ, ಅದರ ಕೆಲಸವನ್ನು ಇನ್ನಿಲ್ಲದ ಹಾಗೆ ಕ್ಷಿಪ್ರಗತಿಯಲ್ಲಿ ಮಾಡ್ತೀವಿ ಅಂತ. ಈಗಾಗಲೇ ಈ ಕಾಬೂಲ್ ನದಿಗೆ ಡ್ಯಾಮ್ ಇದ್ದೇ ಇದೆ, ಅಲ್ಲಿ ಕುನಾರ್ ನದಿಗೂ ಡ್ಯಾಮ್ ಹಾಕಿದ್ದೇ ಆದರೆ ಪಾಕಿಸ್ತಾನಕ್ಕೆ ಬರುವಂಥ ನೀರು ನಿಂತು ಹೋಗ್ಬಿಡುತ್ತೆ. ಏಕೆಂದರೆ ಆ ಕಡೆ ಕಾಬೂಲ್ ನದಿಗೆ ಡ್ಯಾಮು, ಈ ಕಡೆ ಕುನಾರ್ ನದಿಗೆ ಡ್ಯಾಮು. ಜಲಾಲಾಬಾದಿಂದ ನೀರು ಬರೋಕ್ಕೆ ಸಾಧ್ಯ ಇಲ್ಲ ಪೇಶಾವರ್ಗೆ. ಈ ಕಡೆ ಸಿಂಧೂ ನದಿ ಕಡೆ, ಸಿಂಧೂ ನದಿ ಉಪನದಿಗಳು ನಾವು ಇಲ್ಲಿ ನೀರನ್ನು ತಡೆದಿರೋದ್ರಿಂದ, ನಾವು ಇಲ್ಲಿ ಜಲಸಂಧಿಯನ್ನು ಸ್ಥಗಿತಗೊಳಿಸಿರೋದ್ರಿಂದ ಈ ಕಡೆಯಿಂದ ನೀರು ಪಾಸಾಗೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನದ ಮೇಲೆ ಜಲಯುದ್ಧ ಎರಗ್ತಾ ಇದೆ. ಆ ಮಧ್ಯೆ ಈ ಅಸೀಂ ಮುನೀರ್ ಥರದವರು ತಮ್ಮ ಪರಾಕ್ರಮ ಅಂತ ಹೇಳಿಕೊಂಡು ನಕಲಿ ನಾಟಕ ಮಾಡಿಕೊಂಡು ತಮ್ಮ ಮೀಸೆಯನ್ನು ತಾವೇ ತಿರುಗಿಸ್ತಾ ಇದ್ದಾರೆ. ಎಂಥ ವಿಪರ್ಯಾಸ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.